ನನ್ನ ಹೆಸರು ಅನಿತಾ HR, ಹಾಸನದಿಂದ. ನೋಡ್ ನೋಡ ರುಕ್ಮಿಣಿಯರಸಿಂತ ಚೆಲುವನ ನೋಡ ಗೋಪಾಲಕೃಷ್ಣ ನಿಂತ. ನೋಡ್ ನೋಡ ರುಕ್ಮಿಣಿಯರಸಿಂತ ಚೆಲುವನ ನೋಡ ಗೋಪಾಲಕೃಷ್ಣ ನಿಂತ. ಕಾಲಿನಲ್ಲಿ ಗೆಜ್ಜೆ ನೋಡ ಮೇಲೆ ಪೈಜಣಿ ಸರ್ಪಳಿ ನೋಡ, ಕಾಲಿನಲ್ಲಿ ಗೆಜ್ಜೆ ನೋಡ ಮೇಲೆ ಪೈಜಣಿ ಸರ್ಪಳಿ ನೋಡ, ಉಂಗುಷ್ಟದಿಂದ ಗಂಗೆಯ ಪಡೆದ ಮಂಗಳಾತ್ಮಕ ರಂಗನ್ ನೋಡ, ಉಂಗುಷ್ಟದಿಂದ ಗಂಗೆಯ ಪಡೆದ ಮಂಗಳಾತ್ಮಕ ರಂಗನ್ ನೋಡ. ನೋಡ ನೋಡ್ ನೋಡ ರುಕ್ಮಿಣಿಯರಸಿಂತ ಚೆಲುವನ ನೋಡ ಗೋಪಾಲಕೃಷ್ಣ ನಿಂತ. ವಕ್ಷಸ್ಥಳದಲ್ಲಿ ಲಕ್ಷ್ಮೀ ನೋಡ ವೈಜಯಂತಿ ಮಾಲೆ ನೋಡ, ವಕ್ಷಸ್ಥಳದಲ್ಲಿ ಲಕ್ಷ್ಮೀ ನೋಡ ವೈಜಯಂತಿ ಮಾಲೆ ನೋಡ, ಪೊಕ್ಕುಳಲ್ಲಿ ಬೊಮ್ಮನ ಪಡೆದ ಮಂಗಳಾತ್ಮಕ ರಂಗನ್ ನೋಡ, ಪೊಕ್ಕುಳಲ್ಲಿ ಬೊಮ್ಮನ ಪಡೆದ ಮಂಗಳಾತ್ಮಕ ರಂಗನ್ ನೋಡ. ನೋಡ ನೋಡ್ ನೋಡ ರುಕ್ಮಿಣಿಯರಸಿಂತ ಚೆಲುವನ ನೋಡ ಗೋಪಾಲಕೃಷ್ಣ ನಿಂತ. ವಜ್ರದ ಕಿರೀಟ ನೋಡ ಕರ್ಣ ಕುಂಡಲನ್ನ ನೋಡ, ವಜ್ರದ ಕಿರೀಟ ನೋಡ ಕರ್ಣ ಕುಂಡಲನ್ನ ನೋಡ, ಚಿನ್ನದ ಕೊಳಲನ್ನೂದುವಂತ ಸಣ್ಣ ಬಾಲಕೃಷ್ಣನ್ ನೋಡ, ಚಿನ್ನದ ಕೊಳಲನ್ನೂದುವಂತ ಸಣ್ಣ ಬಾಲಕೃಷ್ಣನ್ ನೋಡ. ನೋಡ ನೋಡ್ ನೋಡ ರುಕ್ಮಿಣಿಯರಸಿಂತ ಚೆಲುವನ ನೋಡ ಗೋಪಾಲಕೃಷ್ಣ ನಿಂತ. ಕಂದನ ಮೊರೆಯ ಕೇಳಿ ಕಂಬದಿಂದ ಉದಿಸಿ ಬಂದು, ಕಂದನ ಮೊರೆಯ ಕೇಳಿ ಕಂಬದಿಂದ ಒಡೆದು ಬಂದು, ಹಿರಣ್ಯಕಶಿಪಿನ ಒಡಲ ಸೀಳಿ ಕರುಳ ಮಾಲೆಯ ಧರಿಸಿದ ನೋಡ, ಹಿರಣ್ಯಕಶಿಪಿನ ಒಡಲ ಸೀಳಿ ಕರುಳ ಮಾಲೆಯ ಧರಿಸಿದ ನೋಡ. ನೋಡ ನೋಡ್ ನೋಡ ರುಕ್ಮಿಣಿಯರಸಿಂತ ಚೆಲುವನ ನೋಡ ಗೋಪಾಲಕೃಷ್ಣ ನಿಂತ. ಕರಿಯ ರಾಜನ್ ಮೊರೆಯ ಕೇಳಿ ಚಕ್ರದಿಂದ ನಕ್ರನ್ ಸೀಳಿ, ಕರಿಯ ರಾಜನ್ ಮೊರೆಯ ಕೇಳಿ ಚಕ್ರದಿಂದ ನಕ್ರನ್ ಸೀಳಿ, ಪುರಂದರ ವಿಠಲನಾಗಿ ತಾನು ಗಿರಿಯ ಮ್ಯಾಲೆ ನಿಂತನ್ನೋಡ, ಪುರಂದರ ವಿಠಲನಾಗಿ ತಾನು ಗಿರಿಯ ಮ್ಯಾಲೆ ನಿಂತನ್ನೋಡ. ನೋಡ ನೋಡ್ ನೋಡ ರುಕ್ಮಿಣಿಯರಸಿಂತ ಚೆಲುವನ ನೋಡ ಗೋಪಾಲಕೃಷ್ಣ ನಿಂತ, ಗೋಪಾಲಕೃಷ್ಣ ನಿಂತ.